ಹೊಡಿ ಶಾವ್ಗ್ಯಾಗ ಮಜ್ಜಿಗಿ ಕ್ರಿಕೆಟ್ ಅಭಿಮಾನಿಗಳೇ, ಮತ್ತೊಂದು ಹಬ್ಬ ಹಬ್ಬ ಶುರು ಆಗುದೈತಪ್ಪ ನಿಮ್ಗೆಲ್ಲರಿಗಿ. ಸದ್ಯದಲ್ಲೇ ವುಮೆನ್ಸ್ I P L ಬರಾಕತ್ತದ. ಅದ್ರಾಗು ಹಿಂದಿನ ವರ್ಷ ತಿಂಡಿಲೆ ಇತ್ತು. ಮತ್ತ ನೋಡೋಣ ಬರ್ರಿ, ಅದ್ರ ಬಗ್ಗೆ ಒಂದಿಷ್ಟು ಮಾತಾಡ್ಕೊಂಡ್ ಬರೋಣಂತ, ಪಂಚಾಯತಿ ಮಾಡೋಣಂತ, ಯಾರ್ಯಾರ ಟೀಮ್ ಹೆಂಗೆಂಗ ಏನ್ ವಿಚಾರ ಮಾಡ್ಯಾರ ಅಂತೇಳಿ. ನೋಡ ರೋಹಿತ್ ಅಣ್ಣ, ಒಟ್ಟ ತಲಿನೇ ಕೆಡಿಸ್ಕೊಳಕ್ ಹೋಗ್ಬೇಡ, ನೀ ಬರೇ ರೆಡಿ ಆಗಿರು. ಆ ಎರಡನೇ ಕಪ್ ರೆಡಿನೇ ನಮ್ಮದ ಆಗೈತಿ. ಈಗ ಬರೇ ಮ್ಯಾಚ್ ಆಡಿ ಗೆಲ್ಲುದಟ್ಟ. ಏ ಗೆಲ್ಲುದಲ್ಲ, ನಾವು ಫಿಕ್ಸ್ ಆಗಿ ನಾವು ಬರೆಸಿ ಬಿಟ್ಟೆವ್ ನಾವು ವೇದಿಕೆ ಅಂದ್ರೆ ಬಿಳಿ ಹಾಳಿ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ವುಮೆನ್ಸ್ I P L ಮುಂಬೈದವರ ಗೆಲ್ತಾರ ಅಂತೇಳಿ ನಾವು ತಿಳ್ಕೊಂಡ್ ಬಿಟ್ಟೆವ್. ನಮ್ಮ ತಲೆಯಾಗಿ ಪ್ರಿಂಟ್ ಆಗಿಬಿಟ್ಟದ, ಬಿಟ್ಟು ಕೊಡು ಮಾತೇ ಇಲ್ಲ. ಏ ದುರ್ಗವ್ವ, ಸುಮ್ಮಕೊಂಡ್ರೆ ನೀ ಎಲ್ಲಿ ಗೆಲ್ತಿ? ಇಲ್ಲಿ ನಮ್ಮ ಕೂತಾರ ನೋಡ, ನಮ್ಮ ಹುಲಿ, ಏ ನಮ್ಮ ಸಿಂಹಿಣಿ ಆರ್ ಸಿ ಬಿ ಹುಲಿ ಯಾವ್ದು ಪಾ ಸ್ಮೃತಿ ಮಂದಾನ. ಏ ನಾವು ಹೆಂಗು ಡಿಫೆಂಡಿಂಗ್ ಚಾಂಪಿಯನ್ ಅದೇವ್, ಡಿಫೆಂಡಿಂಗ್ ಚಾಂಪಿಯನ್. ಮತ್ ನಾವು ಮೊದಲೇ ಮಾತ ಕಪ್ ಹೊಡ್ಯಂಗಿಲ್ಲ, ನಿಮ್ಗೆ ಗೊತ್ತದ. ಇಪ್ಪತ್ತು ವರ್ಷಗಟ್ಲೆ ನಾವು ಕಪ್ಪ ಗೆಲ್ಲಂಗಿಲ್ಲ. ಮತ್ತ ಒಮ್ಮೆ ಗೆದ್ದಿದ್ ಖರೆ ಆದ್ರ ಮತ್ತ ಕಂಟಿನ್ಯೂ ಕಂಟಿನ್ಯೂ ನಾವ ಗೆಲ್ಬೇಕ, ಅಲ್ಲಿ ಮಟ ಬಿಡಂಗ ಇಲ್ಲ. ಇದು ವರ್ಷನು ನಾವ ಹೊಡಿತೇವಿ. ನೀವು ಸುಮ್ಮ ಕಣ್ಣು ಮುಚ್ಕೊಂಡ್ ಕೂತ್ ಬಿಡ್ರಿ, ತಲಿನೇ ಕೆಡಿಸ್ಕೋಬ್ಯಾಡ್ರಿ.
Oh no!
ಜೈ ಆರ್ ಸಿ ಬಿ. ನಮಸ್ಕಾರ ಬೆಂಗಳೂರು, ರೆಡಿ ರೆಡಿ ಆಗ್ರಿ. ಎರಡನೇ ಕಪ್ ಎತ್ಲಾಕ ನಾವು ಸಜ್ಜಾಗಿ ನಿತ್ತ ಬಿಟ್ಟೆವು. ಏ ಒಟ್ಟ ಮುಂದೆ ಯಾರು ಬರ್ತಾರ ತಿರು ತಿರುವಾಡ ಹೊಡಿಯೋದು, ನಾವು ಫೈನಲ್ ಗೆದ್ದು ಕಪ್ ಎತ್ತ ಬಿಡುದು. ನೋಡಕತ್ತಿ ನೋಡಕತ್ತೀರಿ ನೀವು, ಎರಡನೇ ಸಲ ಕಪ್ಪು ನಮದ ಬರದ್ ಇಟ್ಕೊಂಡ್ ಬಿಡ್ರಿ ಬಿಳಿ ಹಳೆಯಾಗ. ಹಂಗ ಇದ ಖುಷಿ ಹೊಡ್ರಿ ಒಂದು ವಿಡಿಯೋಕ್ ಲೈಕ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಒಗದ್ ಬಿಡ್ರಿ, ಬರ್ತದ ಉಪಯೋಗ ನಿಮಗ. ಅಯ್ಯೋ ಗುರುವೇ, ನಾವೇನು ಮಾರೇ ಒಯ್ದು ಏನ್ ಪಾಪ ಮಾಡಿದ್ದೀವಿ? ಎರಡು ವರ್ಷ ಫೈನಲ್ಕ ನಾವೇ ಹೋಗೀವಿ. ಒಂದು ಸಲ ಮುಂಬೈದವ್ರು ಹೊಡೆದ್ರು, ಒಂದು ಸಲ ಆರ್ ಸಿ ಬಿದವ್ರು ಹೊಡೆದ್ರು. ಆ ನಮ್ಮ ನಸೀಬ್ ಒಳಗ ಕಪ್ ಎತ್ತದ ಐತೋ ಏನ್ ಇಲ್ಲೋ, ಹಿಂಗ್ಯಾಕ್ರೆ ಆಗಾಕತ್ತದ ಓ ಯಪ್ಪ ಒಯ್ದ. ಆ ಏ ನಾವು ಪೂರ್ತಿ ಸೀಸನ್ ತಿಂಡಿಲೆ ಆಡ್ತೇವು, ಮುಂದ್ ಹೋಗಿ ಸೋತ್ ಬಿಡ್ತೇವು. ಆದ್ರೆ ಈ ವರ್ಷ ಮಾತ್ರ ಬಿಡಂಗಿಲ್ಲ. ಮುಂಬೈ ಆರ್ ಸಿ ಬಿ ಎಲ್ಲಾರನು ಹೊಡೆದ ನಾವ ಕಪ್ ಒಯ್ಯೋರು ನೋಡಕತ್ತೀರಿ ನೀವು. ಏ ಹಾರ್ಲಿನಿ ಡಿಯೋಲಿ, ಏನು ನಾವಿಬ್ರು ಟೀಮ್ ಐತೋ ಏನ್ ಇಲ್ಲ I P L ಒಳಗ ಹಂಗ ಆಗಾಕತ್ತದ್ಲ. ಆ ಇವ್ರ ಫೈನಲ್ ಹೋಗೋರು, ಇವ್ರ ಗೆಲ್ಲೋರು, ಮತ್ತ ನಾವೇನ್ ಮಾಡುದಿಲ್ಲ, ಸುಮ್ಮ ಇವ್ರ ಸಂಗಟ ಆಡುದು ಸೋಲುದಾ? ಆ ಒಂದ್ ಸಲ ಕ್ವಾಲಿಫೈ ಇಲ್ಲ ಏನಿಲ್ಲ, ನಮಗ್ರ ತಲಿ ತಲಿ ತಿರಿ ಹೋಗ್ಬಿಟ್ಟದ ನೋಡಪ್ಪ. ನಾವು ಈ ವರ್ಷ ನಾನು ನೀನು ಕೂಡಿ ಫೈನಲ್ ಆಡ್ಬೇಕು. ನಾರ ಗೆಲ್ಲಲಿ ನೀರ ಗೆಲ್ಲಲಿ, ಇವ್ರ ಒಟ್ಟನು ಸೈಡ್ ಹೊಡಿಬೇಕು ನಾವು. ಯು ಪಿ ಮತ್ತು ಗುಜರಾತ್ ಏನಂತ ತೋರಿಸ್ಬೇಕ, ನಮದು ಹವಾ ಐತೆ ಅಂತ ತೋರಿಸ್ಬೇಕು ಇವ್ರಿಗೆ.
ಹಾ ನೋಡ್ರಿ ಸಾವ್ಕಾರ, ಸ್ವಲ್ಪ ನಮಗೂ ದಯ ಮಾಡ್ರಿ, ನಮಗೂ ಸಪೋರ್ಟ್ ಮಾಡ್ರಿ ಸ್ವಲ್ಪ. ಆ ಈ ವರ್ಷ ನಾವು I P L ಗೆಲ್ಬೇಕಂತ ಬಂದಾವಿ, ಸುಮ್ಮ ಬಂದಿಲ್ಲ ನಾವೇನಿಲ್ಲಿ ಮಜಾ ಮಾಡಾಕ. ಹ್ಮ್ ಹಂಗೆ ನಿಮ್ಮ ಸಪೋರ್ಟ್ ಯಾರಿಗೈತೆ ಅಂತ ಕಾಮೆಂಟ್ನಾಗ ಹಾಕಿ ಬಿಡ್ರಿ, ನೋಡೋಣಂತ ಯಾರು ಹೆಚ್ಚದಾರ ಅಂತ ಗೊತ್ತೇ ಆಗ್ಬಿಡ್ತದೆ ಇಲ್ಲೇ. ಹಾ.
有人。